ನೋಡಿ ಸರ್, ಇವಾಗ ಈ ಕರ್ನಾಟಕದಲ್ಲಿ ಹೆಂಗಾಗಿದೆ ಅಂದರೆ, ಒಬ್ಬ ತುಗ್ಲಕ್ಕು, ಒಬ್ಬ ಖಿಲ್ಜಿ, ಇವರಿಬ್ರು ಸೇರ್ಕೊಂಡು ಅದಕ್ಕೆ ಅಲ್ಲ, ಜನರಿಗೆ ಅರ್ಥ ಆಗುತ್ತೆ ಬಿಡಿ, ಅರ್ಥ ಆಗುತ್ತೆ.
ಜನಕ್ಕೆ ಅರ್ಥ ಆಗಿಲ್ಲ. ಜನ ಅದಕ್ಕೆ ಅಲ್ಲಿ ಬಂದು ಸಾಯ್ತಾರೆ.
ಒಬ್ರು ಡಿ ಕೆ ಶಿವಕುಮಾರ್ ಅವರು, ಇನ್ನೊಬ್ರು ಸಿದ್ದರಾಮಯ್ಯನವರು. ಇವರಿಬ್ರು ಅಧಿಕಾರಕ್ಕೋಸ್ಕರ, ಅಧಿಕಾರದ ಹಿಡಿತಕ್ಕೋಸ್ಕರ ಇವ್ರು ಮಾಡ್ತಾ ಇರೋ ಸಂಚುಗಳು ಇದು. ಇವಾಗ ಇಲ್ಲಿ ಸಿದ್ದರಾಮಯ್ಯ ಅವರು ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ. ಸ್ಟಾರ್ಟ್ ಟು ಎಂಡ್ ಎಲ್ಲಾ ಕಡೆ ಏರ್ಪೋರ್ಟ್ಗೆ ಹೋಗಿ ಅವ್ರು ರಿಸೀವ್ ಮಾಡೋದ್ರಿಂದ ಹಿಡಿದು, ಆಯ್ತಾ, ಪ್ರತಿ ಒಂದು.
ಕಪ್ಪು ಗೆದ್ದಿದೆ ಅವರೇ, ಕಾಂಗ್ರೆಸ್. ಸಾರಿ, ಆರ್ ಸಿ ಬಿ ಅವರಲ್ಲ, ಕಾಂಗ್ರೆಸ್.
ಈ ಕಪ್ಪು ಅದೇ ಸರ್, ಆವಾಗಲೇ ಹೇಳಿದ್ರಲ್ಲ.
ಕೆ ಪಿ ಸಿ ಸಿ ಕಪ್ಪದು.
Sir, K P C C ಕಪ್ಪಲ್ಲ ಅದು, ಆರ್ ಸಿ ಬಿ ಅವ್ರ ಕಪ್ಪು. ಇವ್ರು ಗೆದ್ದಂಗ ಆಗೋಯ್ತು. ಇದೇ ಆಪರೇಷನ್ ಸಿಂಧೂರ್ ಸಕ್ಸಸ್ ಆದಾಗ ಇವರು ದೇಶಭಕ್ತರು ಅಲ್ವಾ ಸರ್? ಸ್ವಾತಂತ್ರ್ಯ ತಂದವರು. ಈ ಸಂಭ್ರಮ ಆಚರಣೆ ಮಾಡಿದ್ರ ನೀವು? ಆವತ್ತು ಮಾಡ್ಬೋದಾಗಿತ್ತು. ಆರ್ ಸಿ ಬಿ ಕಪ್ಪು ಅದಕ್ಕಿಂತ ಇಂಪಾರ್ಟೆಂಟ್ ಆಗೋಯ್ತು ನಿಮ್ಗೆ.